ನೋಡ್ರಿ, ಫೈನಲ್ ಆಗಿ ಕೃಷ್ಣಾಗ ರೆಡಿ ಮಾಡೀನಿ. ಯಾವ ಥರ ಕಾಣಿಸ್ಲತ್ತನ ಅಂತ ತೋರಿಸ್ತೀನಿ ನೋಡ್ರಿ, ಹೆಂಗೆ ಕಾಣಿಸ್ತಾನೆ.
ಓ ಜಿಂಗಲಕ್ಕಿ ಜಿಂಗಲಕ್ಕಿ ಬಾ ಓ.
ಅವನೇ ಒದ್ದಾಡಕತ್ತಾನ ಅದ್ರೊಳಗೆ.
ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Sumathi Sumathi Shrimati ಆರು ಗುಣಗಳೇ ನಿನ.
ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ ಸೇವಿಂಗ್ ಎಷ್ಟಂತ ಮಾಡಕತ್ತೀವಿ. ನಾನು ಏನೇನು ಕೆಲಸ ಹೇಳ್ತೀನಿ ಕೃಷ್ಣ ಅದನ್ನೆಲ್ಲ ಮಾಡ್ತಾನೆ. ಇವತ್ತು ಎಲ್ಲ ಮಾಡ್ಸ್ಕೊಂಡ್ಬಿಡ್ಬೇಕು ಅವ್ನ ಕೈಲಿ.
ಹಂಗ ಅಂತೇಳಿ ಮನೆ ಕೆಲಸ ಎಲ್ಲ ಮಾಡಲ್ಲ.
ನಾನ್ ನೋಡು, ನಾನು ಹೇಳಿರೋ ಕೆಲಸ ಅಷ್ಟೇ ಮಾಡ್ಬೇಕಪ್ಪ.
ಸೇಯಿಂಗ್ ಗೆಸ್ಟ್ ಫಸ್ಟ್ ಮಮತಾ ಅದ್ರ ಬಗ್ಗೆ ಮಾಡಕತ್ತೀವಿ. ನೋಡಮ್ರಿ, ನಾವೊಂದು ಈಕಿದೇನ ಆದ್ಮೇಲೆ ನೆಕ್ಸ್ಟ್ ನಾ ಮಾಡ್ತೇನೆ. ಸೊ ಏನ ಹೇಳಪ್ಪ.
ಏನೇನು ಹೇಳ್ತೀನಿ ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಬೇಕಪ್ಪ.
ಸೇಯಿಂಗ್ ಗೆಸ್ಟ್ ಅಂದ್ರೆ ಏನು ಹೇಳು?
ನಾನು ಹೇಳೋ ಕೆಲಸ ನೀನು ಮಾಡ್ಬೇಕು.
ಮಾಡಬೇಕು. ನಾನು ಆಕಿ ಏನು ಹೇಳಿದ್ರು ಇಲ್ಲ ಅಂತ ಅನ್ನಂಗಿಲ್ಲ, ಅದನ್ನ ಮಾಡಲೇಬೇಕು. ಆ ಥರ ನೋಡಮ್ರಿ ಏನೇನು ಹೇಳ್ತಾಳಂತ. ನಾನು ಫುಲ್ ಎಕ್ಸೈಟ್ ಆಗೀನಿ. ನೋಡಮ್ರಿ ಏನೇನು ಹೇಳ್ತಾಳ.
ಫಸ್ಟ್ ಏನ್ ಮಾಡಿಸ್ಲಿ?
ಮನೆ ಕೆಲಸ ಅಲ್ಲಪ್ಪ,
ಮನೆ ಯಾವುದೇ ಕೆಲಸ ಅಲ್ಲಿ ಇಲ್ಲ ಅನ್ನಂಗಿಲ್ಲ.
ಮನೆ ಕೆಲಸ ಅಲ್ಲ.
ಅದು ನಾನು ಮನೆ ಕೆಲಸ ಕೊಡ್ತೀನೋ ಬೇರೆ ಕೆಲಸ ಕೊಡ್ತೀನೋ ಅದು ನಿಂಗೆ ಗೊತ್ತಿಲ್ಲ. ನಾನು ಹೇಳೋ ಕೆಲಸ ಒಟ್ನಾಗ ಮಾಡಿ ಮುಗಿಸ್ಬೇಕು ಅಷ್ಟೆ.
ಸರಿ, ಏನು ಹೇಳು?
ಹಾಂ, ಫಸ್ಟ್ ಟಿವಿ ಒರ್ಸು, ಆಮೇಲೆ ಈ ಕನ್ನಡಿ ಒರ್ಸು.
ಅದು ದಿನ ಮಾಡೋದಲ್ಲ, ಅದು ದಿನ ಮಾಡೋದಲ್ಲ.
ದಿನ ಮಾಡಿಲ್ಲಪ್ಪ, ಈಗ ಒರ್ಸು. ನೆಕ್ಸ್ಟ್ ಇನ್ನೊಂದು ಕೊಡ್ತೀನಿ. ನೀಟಾಗಿ ಕಾಣಿಸ್ಬೇಕೆಲ್ಲ, ಪಳ ಪಳ ಅಂತ ಹೊಳಿಬೇಕಿಲ್ಲಿ.
ಹಸಿ ಬಟ್ಟೆ ತಗೊಂಡು ಒರೆಸ್ಬಾರ್ದು.
ಅದೇ ಒಣ ಬಟ್ಟೆ ತೊಗೊಂಡು ಒರ್ಸು. ಈ ಕನ್ನಡಿಗೆ ಮಾತ್ರ ಫ್ರೇ ಹೊಡೆದ್ಗೇಶಂದು ಒರ್ಸು. ಟಿವಿ ಮಾತ್ರ ಬರೀ ಒಣ ಬಟ್ಟಿಲ್ಲ ಒರ್ಸು.
ಅಷ್ಟು ಸ್ಟ್ಯಾಂಡರ್ಡ್ ಅಂತ.
ನೋಡ್ರಿ, ಟಿವಿ ಒರ್ಸ್ಲಿಕತ್ತಾನ.
ಫಸ್ಟ್ ಏನು ಕೊಟ್ಟಾಳ ಅಂದ್ರೆ ಟಿವಿ ಕ್ಲೀನ್ ಮಾಡ್ಬೇಕಂತ.
ಟಿವಿ ಆದ್ಮೇಲೆ ಕನ್ನಡಿ.
ಟಿವಿ ಕ್ಲೀನ್
ಈಗ ಟಿವಿ ಒರ್ಸಿ ಕನ್ನಡಿ, ಕನ್ನಡಿ ಒರ್ಸಂಗ ಒರ್ಸಕ ನಮ್ಮ ಸಾನು ಮಕ್ಕಂಬಿಟ್ಟಾಳಲ್ಲಿ. ನೀಟಾಗಿ ಒರೆಸ್ಬೇಕು.
ನೀಟಾಗಿ ಐತಿ ಮೊದ್ಲಕ್ಕದ ಒರೆಸ್ತಿರ್ತೀವಿ. ಮತ್ತೆ ಕನ್ನಡಿ ನೀರು ಹಚ್ಚಿ ಒರೆಸ್ಲಾ?
ಹಾಂ, ಫ್ರೇ ಐತೆ ಅಲ್ಲ, ಫ್ರೇ ಹಾಕಿ ಒರ್ಸು ಕೊಡ್ತೀನಿ ಅಂದ್ರೆ.
ಎಲ್ಲೈತದ? ಇವಾಗ ಈಕಿ ಏನು ಚಾಲೆಂಜ್ ಕೊಡ್ತಾಳೆ ಎಲ್ಲ ಮಾಡತ್ನ. ನಂದು ಬರುತ್ತಲ್ಲ, ನಾನು ಈ ಥರ ಎಲ್ಲ ಕೊಡಲ್ಲ, ಟಫ್ ಇರ್ತ ನಮಗೆ ಅಂತ ಕೊಡ್ತೀನಿ.
ಟಫ್.
ನೋಡಮ್ರಿ ಏನೇನು ಕೊಡ್ತಾಳೆ.
ಫ್ರೇ ಖಾಲಿ ಆಗೈತಿ, ಅದಕ್ಕೆ ಇಲ್ಲ.
ಆನ್ ಮಾಡಿದಿಲ್ಲ ನೋಡಲ್ಲಿ.
ಫ್ರೇ ಖಾಲಿ ಅದದಕ್ಕೆ ಈಗ ಹಸಿ ಬಟ್ಟಿಲೆ ಒರ್ಸಾಕತ್ತೀನಿ. ನೀಟಾಗಿ ಕಾಣಿಸ್ಬೇಕು. ಹ್ಞೂ ಹ್ಞೂ.
ಟಟ್ಟಡ ಟಡಡಡ.
ನೆಕ್ಸ್ಟ್ ಮನಿ ಒರ್ಸ್.
ಎಲ್ಲ ಏ ಹೋಗಲ್ಲೇ.
ಏಯ್, ನೀನೇನಂತ ಇದ್ದೆಲ್ಲ?
ಈಕಿ ನೋಡು ಮನಿ ವರ್ಷ ಏನ ಸಣ್ಣ ಪುಟ್ಟ ಅಂದ್ರೆ ಈಗ ಮನಿ ವರ್ಷ ನೋಡ್ಲಿ.
ಯಾ ಹೇಳಿರೋ ಕೆಲಸ ಮಾಡಬೇಕು ಅಷ್ಟೇ, ಇಲ್ಲ ಅನ್ನಂಗಿಲ್ಲ, ಗೊತ್ತೈತಿಲ್ಲ?
ಅಪ್ಪಿ ಮನಿ ವರ್ಷದೆಲ್ಲ ಆಗಲ್ಲ.
ಆಯ್ತಪ್ಪ, ಅಡಿಗೆ ಮನೆ ಒಂದೇ ವರ್ಷ, ಎಲ್ಲ ಮನೆ ವರ್ಷ ಬೇಡ. ಹ್ಞೂ, ಇನ್ನೇನು ಯೋಚನೆ ಮಾಡ್ಲಕತ್ತಿ?
ಅಡಿಗೆ ಮನೆ ಕ್ಯಾಮ್ರಾ ಇಡಕ್ಕಾಗಲ್ಲ.
ಹ್ಞೂ, ಇಲ್ಲೇ ವರ್ಷ ಆಲ್ ವರ್ಷ ಸಾಕು.
ಇದಷ್ಟೆಲ್ಲ ವರ್ಷಲ್ಲ, ಸ್ವಲ್ಪ ಇಷ್ಟ.
ಹಾಂ, ಸ್ವಲ್ಪ ಹೇಳಿರೋ ಕೆಲಸ ಮಾಡ್ಬೇಕಂತ ಹೇಳತ್ತಿಲ್ಲ ನಿನಗೆ. ಇದೊಂದು ಫುಲ್ ಆಲ್ ವರ್ಷ ಕೊಡು ಸಾಕು. ಏನು ಏನು ನೋಡಕತ್ತಿ? ಅಷ್ಟೇ, ಹೇಳಿರೋ ಕೆಲಸ ಮಾಡಬೇಕು ನೀಟಾಗಿ.
ಬಟ್ಟೆ
ಬಟ್ಟಿ ಹೊರಗೈತಿ, ಕೊಡ್ತೀನಿ.
ಚಿಕ್ಕಸಿ ಚಾನ್ಸ್ ಅಂತ ಹೇಳಿ
ಸಿಕ್ಕಿಸಿ
ಸಾನಿ ಎದ್ಲು, ಸಾನಿ ಮಕ್ಕಂದಳ.
ಅದು ವರ್ಷಪ್ಪ ಅದನಿ.
ಅಲ್ಲ ಕುಂತ ಒರ್ಸ್ಬೇಕನ?
ಮತ್ತೆ ನಾನೆಲ್ಲ ಹೆಂಗೆ ಒರೆಸ್ತೀನಿ? ಕುಂತೆ ಒರೆಸ್ತೀನಿ ಅಲ್ಲ. ನೀಟಾಗಿ ಒರೆಸ್ಬೇಕು, ಬೆಳ್ಳು ಕಾಣಿಸ್ಬೇಕು ನೆಲ ಎಲ್ಲ. ನಮ್ಮ ಸೋಫಾ ಅರ್ಧೈತೆ ನೋಡ್ರಿ, ಒಲ್ಯಾಕ ಹಚ್ಬೇಕು ಈಗ. ಅಯ್ಯ ಬಿಡೋದು ಅಷ್ಟೇ.
ನಮಗೆ ಏನ್ ಅಲ್ಲ ವರ್ಷಕ್ಕೆ ಹಚ್ಚಿ ಅಲ್ಲ.
ಹಾಂ, ಏನು ಮತ್ತೆ?
ನನ್ನ ಲೈಫ್ನಾಗ
ನಾನು ಇನ್ನೂ ಈಸಿ ಕೆಲಸ ಹೇಳತ್ತೀನಿ, ನನಗೆ ಗೊತ್ತೈತೆ. ಇನ್ನ ಕಷ್ಟದ ಕೆಲಸ ಯಾವುದು ಹೇಳಿಲ್ಲ ನಾನು. ಚಂದ ಒರ್ಸು, ಏನು ಕಾಣಿಸ್ಬಾರ್ದು ಎಲ್ಲಿ. ಹೆಂಗೆ ಒರ್ಸಕತ್ತಾನ ನೋಡ್ರಿ, ನೀಟಾಗಿ ಒರ್ಸಂದ್ರ ಅವನೇ ಒದ್ದೆ ಆಡಕತ್ತಾನ ಅದ್ರೊಳಗೆ. ಆಯ್ತಾನ?
ಅದಕ್ಕೆ
ಏನು ಕಡೆಗತೈತಿ?
ಇರ್ಲಿ.
ಇರ್ವಿ ಬೆನ್ನೆ ಹೆಂಗೈತಿ? ಹಾಂ, ಏನು ಮಾಡತ್ತದ ನೋಡ್ರಿ, ತೆಳಗೆ ನೀರೆಲ್ಲ ಚೆಲ್ಲಿ ಹೆಂಗೆ ಒರ್ಸತ್ತ ನೋಡ್ರಿ. ಯಾರೋ ನೋಡ್ರಿ ಹೆಂಗೆ ಮನೆ ಒರ್ಸೋದು. ನಮ್ಮ ಮನ್ಯಾಗ ಫಸ್ಟ್ ಟೈಮ್ ಈ ಥರ ನೆಲ ಒರ್ಸಕತ್ತದ್ದು.
ಹೆಂಗೈತಪ್ಪ? ಚಂದೈತೆ?
ಚಂದ ಐತಿ, ಚಂದ ಐತಿ.
ನಾನು ಹೆಂಗೆ ಒರೆಸ್ತಿರ್ಬೇಕು? ನನ್ನನ್ನು ಹಂಗೆ ಬಳಸ್ಬಿಡು.
ಆಯ್ತು ನೋಡು.
ಆಯ್ತಾನ? ಅಲ್ಲೇನೋ ಬಿದ್ದೈತಿ ಇಲ್ಲಿ.
ಎಲ್ಲಿ?
ಅಲ್ಲಿ.
ಅದ್ರದ್ದು ಇದು ಎಳೆಯುದತ್ತೆ.
ನೋಡ್ರಿ. ಈಗ ನೆಕ್ಸ್ಟ್ ಏನು ಹೇಳ್ತೀನಿ ಅಂದ್ರೆ, ಅಯ್ಯೋ, ನೆಕ್ಸ್ಟ್ ನೆಕ್ಸ್ಟ್ ಮೊಸರು ತಿಕ್ಕಕ್ಕೆ ಹೇಳ್ತಿದ್ದೆ. ಮೊಸರಿ ನಾನು ಬೆಳಗ್ಗೆನೆ ತಿಕ್ಬಿಟ್ಟೆ.
ಹಿಂದಕ್ಕೆ ಸರಿ.
ಏನು ಹೇಳಮ್ಮ ಅಂತಂದ್ರೆ, ಈಗ ಸೀರೆ ಉಟ್ಕೋಬೇಕಪ್ಪಿ ನೀನು.
Women.
ಸಾಧ್ಯವಿಲ್ಲದ ಮಾತು.
ಅವೆಲ್ಲ ಹೇಳಂಗಿಲ್ಲ, ಕತೆಗಳು ಒಡೆಯಂಗಿಲ್ಲ.
ಈಗ ಒಮ್ಮೆಕ ಸೀರೆ ಏನು ಹೆಂಗ್ ಸುಮ್ಮನೆ?
ಹೆಂಗ್ ಹೇಳಿರೋ ಕೆಲಸ ಮಾಡ್ಬೇಕಪ್ಪ. ಸೀರೆ ಉಟ್ಗ, ಆಮ್ಯಾಗ ಮತ್ತೆ ಹೇಳ್ತೀನಿ ನಾನು.
ಆಗಲ್ಲ ಬಿಡು.
ಆಗಲ್ಲಪ್ಪ, ಆಗಲ್ಲ ಅಲ್ಲ, ಆಗಲ್ಲ ಅನ್ನೋದೇ ಇಲ್ಲ ಇಲ್ಲಿ. ಪಟ್ನೆ ಟಕ್ ಅಂತ ಮಾಡ್ಬೇಕು ಹೇಳೋ ಕೆಲಸ.
ಸೀರೆ ಓವರ್ ಆತಪ್ಪ, ಓವರ್.
ಓವರ್ ಏನಿಲ್ಲಪ್ಪ.
ಆಗಲ್ಲ, ಆಗಲ್ಲ.
ಮುಚ್ಚಿ. ಮುಚ್ಚಿ.
ವಿಡಿಯೋನೇ ಬೇಡ, ಇದು ಬಂದ್ ಮಾಡಿಬಿಡು.
ಯಾಕೆ ಅಂದ್ರೆ ಸೀದಾ ಉಟ್ಕ, ಸೀದಾ ಉಟ್ಕೋಬೇಕಷ್ಟೇ. ನೋ, ನೀನ್ ಹೇಳೋ ಕೆಲಸ ನಾನು ಮಾಡಲ್ಲ ನೋಡಪ್ಪ. ನೆಕ್ಸ್ಟ್ ಸೀರೆ ನಿನಗೆ ಹೇಳಕತ್ತದ.
ಆಗಲ್ಲ ಬಿಡ ಸೀರೆ ಅಂದ.
ಆಗಲ್ಲಪ್ಪ, ಆಗಲ್ಲ, ತಂದು ಕೊಡ್ತೀನಿ, ಉಟ್ಕೋಬೇಕು ಅಷ್ಟೇ. ಅವೆಲ್ಲ ಕತ್ತಿಗಳು ಹೇಳ.
ಏ ಮಮತಾ, ನಾನು ಆಫ್ ಮಾಡ್ದ್ ನೋಡು.
ಆಪಲ್ಲಪ್ಪು, ಏನಂತ ಹೇಳಕ್ ಹೇಳು. ಹೇಳಿರೋ ಕೆಲಸನೆಲ್ಲ ಮಾಡ್ಬೇಕಂತ ಹೇಳಿ.
ನೀ ಮೈಕ್ ಇಟ್ಕೊಂಡಿಲ್ಲ, ಕೇಳಿಸಲ್ಲದು.
ಏನಂತ ಹೇಳೈತಿ ಹೇಳು. ನಾನು ಹೇಳಿದ್ನೆಲ್ಲ ನೀನ್ ಮಾಡ್ಬೇಕಂತ ಹೇಳ್ತಿ. ಸೀರೆ ಉಟ್ಟ.
ಏಯ್.
ಏಯ್.
ಏ ಮಮತಾ, ಸೀರೆ ಅಸಹ್ಯವಾಗಿರುತ್ತಲೆ ಅಪ್ಪ.
ಹೇಳಿರೋ ಕೆಲಸ ಮಾಡ್ಬೇಕಪ್ಪಿ. ಬಾ, ಎದ್ದೇಳು, ಉಟ್ಕ ಇಡಿ.
ಅಪ್ಪಿ, ಆಗಲ್ ಬಿಡ್ಲೆ ಸೀರೆ ಗೀರೆ ಎಲ್ಲ.
ಅವನ್ನೆಲ್ಲ ಹೇಳಂಗಿಲ್ಲ, ಅವನ್ನೆಲ್ಲ ಹೇಳಂಗೆ ಇಲ್ಲ. ತಗಡಿ, ಪಟ್ನ ಉಟ್ಕೋಬೇಕು.
ಅಸಹ್ಯವಾಗಿರುತ್ತೆ ಮಮತಾ.
ಅಸಹ್ಯವಾಗಿ ಯಾಕಿರತ್ತೆ?
ಏ ಒಲ್ಲೆ ಅಪ್ಪ.
ಏ, ನೀನೇನು ದಿನ ಉಟ್ಕೊತೇನೋ? ಇಡೀ.
ಈ ವಿಡಿಯೋನ ಮಾಡೋದ್ ಬ್ಯಾಡ್ಲಿ ಅಪ್ಪ.
ನೋಡು.
ಬಂದ್ ಮಾಡ ಅಲ್ಲೇ ಹೋಗ್.
ಆಯ್, ಅವನ್ನೆಲ್ಲ ಇಲ್ಲ.
ಸುಮ್ನೆ ಸೀರೆ ಪಾರಿ ಅಸಹ್ಯವಾಗಿರುತ್ತೆ.
ಉಟ್ಕ, ಹೇಳಿರೋ ಕೆಲಸ ಮಾಡ್ಬೇಕಷ್ಟೇ. ಜಲ್ದಿ ನಡಿ ನಡಿ ನಡಿ, ಪಟ್ನೆ ನಡಿ. ಪುಟ್ಟಕ್ಕೆ ಎದ್ದಾಳು, ನಡಿ ನಡಿ.
ಲೇ, ಅಸಹ್ಯವಾಗಿರುತ್ತೆ ಮಮತಾ.
ಅಸಹ್ಯವಾಗಿರಲ್ಲ, ಎದ್ದಳು. ಮತ್ತೆ ಹೇಳಿರೋ ಕೆಲಸ ಮಾಡ್ಬೇಕಂತ ಹೇಳೈತಿಲ್ಲ ಫಸ್ಟಿಗೆ ಹೇಳಿ ನಾನು. ನೀನೇನಂದಿ? ಹ್ಞೂ, ನಾ ಹೇಳೋ ಕೆಲಸ ಎಲ್ಲ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಿ.
ಅಲ್ಲ, ಏನ ಸಣ್ಣ ಪುಟ್ಟ ಹೊರಗಡೆ ಹೋಗೋದು ಹಂಗಿರೋದು.
ನಿನ್ನ ಪುಣ್ಯ, ನಾನು ಹೊರ ಕರ್ಕೊಂಡು ಹೋಗಲ್ಲ ನಿನ್ಗೆ. ಹೊರ ಕರ್ಕೊಂಡು ಹೋದ್ರೆ ಭಾಳ ರಿಸ್ಕ್ ಇರುತ್ತೆ ನೋಡು.
ಇಡೀ
ಹೊರ ಕರ್ಕೊಂಡು ಹೋಗೋದಲ್ಲ, ಜನ ನೋಡ್ತಾರ್ಲಿ ಫೋನ್ಯಾಗ.
ನೋಡಿ ಬಿಡು.
ಏ ನಿಮ್ಮ.
ಇಡೀ ಜಲ್ದಿ ಉಟ್ಕ ಉಟ್ಕ, ಪಟ್ಟಣ ಉಟ್ಕ ಹೋಗು. ನೋಡು, ಟೈಮ್ ವೇಸ್ಟ್ ಮಾಡಿ. ಸರಿ ಬಾಪ, ಉಟ್ಕ ಬಾ, ಎದ್ದೇಳು. ಆ, ಎಲ್ಲಿಗೆ ಹೊಂಟಿ?
ಹ?
ಇಲ್ಲಿ ಬಾ, ಇಲ್ಲಿ ನಾನೇ ಹೊಡಿಸ್ತೀನಿ.
ಏ, ಇಲ್ಲ ಹೋಗ ನಿಮ್ಮ. ಅರೆ.
ಬಾ ಇಲ್ಲಿ, ಎಲ್ಲಿ ಏ, ಸುಮ್ನೆ.
ಏ, ಇಲ್ಲೆಲ್ಲ ಆಗಲ್ಲ ಬಿಡು. ಏ, ಕ್ಯಾಮ್ರಾ ಇರ್ತೈತಿ, ಹೆಂಗ್ ಊಟ?
ನಾನೆಲ್ಲ ಓಡಿಸ್ತೀನಿ ಬಿಡು ನೀನು.
ಆ ಬಾಗ್ಲ ಮುಚ್ಚಿ, ಯಾರ ಬರ್ತಾರ.
ಯಾರು ಬರ್ಲ ಬಿಡು, ಈಗ ಯಾರು ಬರ್ತಾರೆ? ನಾನು ಓಡಿಸ್ತೀನಿ ಅಷ್ಟೇ, ಉಟ್ಕೋಬೇಕು.
ಮಮತಾ.
ನಿಂಗೆ ಉಟ್ಕಕ್ ಬರಲ್ಲ, ಸುಮ್ಮನಿರು. ನಾನು ಉಡಿಸ್ತೀನಿ ಇಲ್ಲ, ಆರಾಮಾಗಿ ನಿಂದ್ರೆ ನಿಂಗೇನು ಕಷ್ಟ? ಅಯ್ಯೋ, ಇವತ್ತು ನನ್ನ ಆಸೆ ಎಲ್ಲ ನೆರವೇರ್ತೈತಿ.
ಸೀರೆ ಓವರ್ ಆತ್ಲಿ.
ಏನು ಹೋಗಿಲ್ಲ, ಸುಮ್ಮನೆ.
ಯಾರ ಬರ್ತಾರ ನೋಡ.
ಲಂಗ ಓಡಿಸ್ಬೇಕಾಗಿತ್ತು.
ಕದನ ಮುಚ್ಚಲಿ, ಯಾರ ಬರ್ತಾರ.
ಅಯ್ಯ, ಯಾರು ಬರಲ್ಲ ಬಿಡ, ಯಾರು ಬರ್ತಾರೆ?
ಇಲ್ಲಿ ಯಾಕೆ ಹಾಕಿದ್ರು?
ಮತ್ತಿದ್ ನಾನು ಹೆಂಗ್ ಇದ್ ಮಾಡ್ಲಿ? ಇಲ್ಲಿಗೆ ಹೆಂಗ್ ಮಾಡ್ಲಿ? ಇದ್ ಹಿಡ್ಕೊಂಡ್. ಏ, ಇರ್ರಿ, ಯಾಕ್ರಿ?
ಇದನ್ನ?
ಅದನ್ ಬಿಡ್, ನಾನ್ ಮಾಡ್ತೀನಿ ಇರು, ನೀನ್ ಸುಮ್ನೆ ನಿಂದ್ರತ್ತೆ ಇಲ್ಲ.
ಮಮತಾ, ಓವರ್ ಮಾಡಕತ್ತಿಲ್ಲ ಕರೆದ್ರ.
ಸುಮ್ಮನೆ.
ನನ್ನ ಜೀವನದಾಗ ಫಸ್ಟ್ ಟೈಮ್ ನಾನು ಈ ತರ ಸೀರೆ ಹಾಕಿರಕತ್ತಿದ್ದೆ.
ಚಾಲೆಂಜ್ ಅಪ್ಪ. ಹೆಂಗ ಬರಂಗ್ ಉಡ್ಸಕತ್ತೀನಿ. ಇರ, ಹಂಗೆ ಇರು, ಸ್ವಲ್ಪ ಮೇಕಪ್ ಮಾಡ್ತೀನಿ.
ಏಯ್, ಹೋಗ ನಿಮ್ಮ.
ಹಾಯ್.
ಇದೇ ಜಾಸ್ತಿ ಅಂತ ಮೇಕಪ್ ಬೇರೆ ಮಾಡ.
ನೋಡು, ನಾನು ಹೇಳೋ ಕೆಲಸ ಮಾಡ್ಬೇಕಷ್ಟೆ.
ಮಮತಾ, ಜಾಸ್ತಿ ಓವರ್ ಆಗಿ ಹೇಳಕತ್ತಿ.
ಓವರ್ ಆಗಿಲ್ಲ, ಸುಮ್ಮನಿರು. ಈ ಕೂದ್ಲು ಹೆಂಗ್ ನೀರ್ಲಾಕತ್ತವ.
ಲೇ, ನಾನು ಒಂಥರ ಅಸಹ್ಯವಾಗಿ ಕಾಣುತ್ತಿಲ್ಲ.
ಸುಮ್ಮನಿರಂತೇನಿ.
ಏನ್ ಬೇತಲ್ ತೆಗಿತಿ ಏನ್ ನಡಕ?
ಇಲ್ಲ. ಇರ, ಬರ್ತೀನಿ.
ಗೈಸ್, ನೋಡ್ರಿ, ಸೀರೆ ಹಾಕಿ ನನಗೆ ಒಂಥರ
ಚಂದ ಕಾಣಕತ್ತಿ.
ಸೀರೆ ಹಾಕ್ಸಿ ನನಗೆ ಅಜೀಬ್ ಮಾಡಕತ್ತಾಳ ಭಾಳ.
ಅಯ್ಯಯ್ಯೋ.
ಅಲ್ಲ, ರೈಟ್ ಸೈಡ್ ಅಲ್ಲಿ ಹಾಕಿನದೆಲ್ಲ ಹೆಣ್ಮಕ್ಳು.
ರೈಟ್ ಅಲ್ಲ, ಲೆಫ್ಟ್.
ಲೆಫ್ಟ್ ಸೈಡ್ ಹಾಕಿ ಅಂತಾರ.
ರೈಟ್ ಸೈಡ್ ಅಲ್ಲ.
ಅಪ್ಪಿ, ನನಗೆ ತುಟ್ಟಿಗೆ.
ಸುಮ್ನೆ. ಸುಮ್ಮನೆ ಇರಂತೆ. ಆಯ್ತಾ? ನಗುಬೇಡ.
ಇದೇನ್ ಚಾಕ್ಲೇಟ್ ಚಾಕ್ಲೇಟ್ ಐತಿ?
ಹ್ಮ್ ಮಾಡು.
ಮಮತಾ, ಅಸಹ್ಯ ಮಾಡಕತ್ತಿಲ್ಲ. ಇದೆಲ್ಲ ಬಾಯಾಗೆಲ್ಲ ಬಾಯಾಗೆಲ್ಲ ಹೋಗುತ್ತೆ ಮಮತಾ.
ಇಲ್ಲ ಬಿಡು. ಹೋಗಲ್ಲ, ಅದೇನು ಆಗಲ್ಲ.
ಚಾಕ್ಲೇಟ್ ಚಾಕ್ಲೇಟ್ ಸ್ಮೆಲ್ ಬರ್ತೈತಿ.
ಅದ್ ಹಂಗೆ ಇರುತ್ತೆ ಸ್ಮೆಲ್. ಕಣ್ಮುಚ್ಚ.
ಏಯ್, ಕಣ್ಣಿಗೆ ಕೂಡ ಹಚ್ತಾರನ?
ಸುಮ್ಮನೆ ಇರಂತ ಏನಿಲ್ಲ, ನನ್ನ ಇಷ್ಟ ಅಪ್ಪಿ.
ಏನ್ಲೇ, ಏನ್ ಅನ್ಕಂತಾರ ಹೇಳ? ಕಮೆಂಟ್ ಹಾಕ್ತಾರ ಪಕ್ಕ, ನಿನಗೆ ಬ್ಯಾಡ್ ಕಮೆಂಟ್ ಹಾಕ್ತಾರ ನೋಡ್.
ನನ್ನ ಇಷ್ಟ.
ಕದ ಮುಚ್ಚಲಿ ಅಪ್ಪ, ಯಾರ ಬರ್ತಾರ. ಏ, ಮುಚ್ಚೋಗ, ಅಲ್ಲಿ ಯಾರ ಬರ್ತಾರ.
ಯಾರು ಬರಲ್ಲ ಬಿಡ್ರಿ, ಬಾರಿ, ಯಾರು ಬರಲ್ಲ.
ಇದೇನ?
ಏನ ನಿನ್ಗೆ ಯಾಕವೆಲ್ಲ? ಸುಮ್ ನಿಂದಿರ್ಬೇಕಷ್ಟೇ.
ಸೀರೆ ನೆಟ್ಟಗನ ಉಡಿಸೇ ನೀನು.
ನಾ ಉಡಿಸ್ತೀನಿ ಅದು.
ಅದು ಇದಿತ್ತಲ್ಲ ಟಿಕ್ಳಿ.
ಟಿಕ್ಳಿ ಎಲ್ಲೈತಂತ ಗೊತ್ತ?
ನಮ್ಗೆ ಮಕ್ಕಳೆಲ್ಲ ಅಸಹ್ಯ ಮಾಡ್ತಲೇ ಮಮತಗ. ಏ ನಿಮ್ಮಣ ಕೂದಲೆಲ್ಲ ಒಂಥರ.
ಕುಂಕುಮ ಕುಂಕುಮ.
ಗಾಯ್ಸ್, ನಿಜವಲ್ಲ ನನಗೆ ತಲೆ ಖರಾಬ್ ಆಗತೈತಿ. ಈ ಲಿಪ್ಟಿಕ್ ನೋಡ್ರ ಬಾಯಾಗೆಲ್ಲ ಯಾವ್ದೋ ಚಾಕ್ಲೇಟ್ ತಿಂದಂಗ ಅನ್ಸಕತೈತಿ.
ಜಲ್ದಿ ಜಲ್ದಿ ಸಿಗಲ್ಲಪ್ಪ ಇವೆಲ್ಲ.
ಇಲ್ಲಿ ನೋಡ್ರಿ, ಏನೇನೋ ಹುಡ್ಕ್ಯಾಡಕತ್ತಳ ಆಕಿ. ಏನೇನ್ ಹುಡ್ಕ್ಯಾಡಕತ್ತಿ ನೀನ?
ನಾನ ಇದು ಕುಂಕುಮ ಹುಡುಕ್ಯಾಡಕತ್ತೀನಿ, ಸಿಗಲ್ಲಾಗೈತಿ.
ಸಾಕ್ ಬಾ ಮಮತ, ಇಲ್ಲಿ ಇಷ್ಟ.
ಆದ್ರೆ ಏನು, ಇದನ್ನೇ ಹಚ್ತೀನಿ ಬಾ ಬಾ.
ಸೀರೆ ಕರೆಕ್ಟಾಗಿ ಉಡ್ಸ್ಲೆ, ಕಿವ್ಯಾಗ ಹಾಕ್ಲೆ.
ಇದು ಸೀರೆ ಕಾ ಹಾಕ್ಯಂದಂಗ ಆಗುತ್ತೆ ನನಗೆ ಅಷ್ಟೇ.
ಅದು ಮತ್ತೆ ನಿನ್ನ ಸಣ್ಣದಾಗಿತ್ತು ಸೀರೆ, ಹಿಂಗೆ ಇಕ್ಕಬೇಕು, ಸೊಂಟ ಕಾಣ್ಬಾರ್ದು. ಏ ಟಿವಿ ಬಿಡು ಇಷ್ಟೇ.
ನನ್ನ ನಾನು ನೋಡ್ಕೊಂಡು ಕನ್ನಡ ನನಗೆ ಅಸಹ್ಯ ಆಗತೈತಿ ಇಲ್ಲಿ. ಇನ್ನೊಂದಲ್ಲಪ್ಪ ಅಲ್ಲೇ. ಮಮತಾ ಲೇ, ಅಲ್ಲೇ ಬಿಚ್ಚತ್ಮೇಲೆ ಏನಾರ.
ವಾಡ್ಸ್ಕೊಂತ ಈಗ.
ಅಲ್ಲಿ ನೋಡಿ ಅಪ್ಪೋ.
ಬಿಚ್ಚಕಲ್ಲ, ನಿನಗೆ ಇಷ್ಟ ತುಡ್ಸಿ ರೆಡಿ ಮಾಡಿದ್ ನಾನು.
ಗಾಯ್ಸ್, ನಿಜವಾಲ ಫಸ್ಟ್ ಟೈಮ್ ನನ್ನ ಲೈಫ್ನಾಗ ಈ ಥರ ಮಾಡಕತ್ತಾಳೆ ಈಕಿ. ನಾನು ಸೇಯಿಂಗ್ ಎಷ್ಟು ಅಂದ್ರೆ ಮಾಮೂಲಿಯಾಗಿ ಇವು ಮಾಡೋದ ಹುಡುಗ ಕಿವಿನ.
ಟನ್ ಟಡಂ.
ಏ ಅಪ್ಪ ಬಾ, ಫುಲ್ ಜಾತ್ರೆ ಆಗತ್ತೆ ನಿಜವಲ್ಲ ನನಗೆ.
ಆಯ್.
ಫುಲ್ ಓವರ್ ಆತ್, ಬ್ಯಾಡ ಬಿಡ.
ಸುಮ್ನಿರು.
ಬ್ಯಾಡ ಮಮತಾ, ಫುಲ್ ಜಾತ್ರೆ ಆಗತ್ತ.
ಏನಿಲ್ಲ, ಸುಮ್ನಿರು. ತಿರ್ಗ ತೂತದಾವಿಲ್ಲ.
ಎಟ್ಟು ತೂತದ ಬಿಡು.
ಏನತವನು?
ಅದು ಹೋಲ್ ಮುಚ್ಕೊಂಬಿಟ್ಟತಿ ಅದು.
ಅಯ್ಯಯ್ಯೋ ರರ, ಇದೇನೋ ತೂತಿಲ್ಲ ಅನ್ಸುತ್ತಲೇ ಅಪ್ಪಿ.
ಐತಿ, ಎರಡು ಕಡೆ ಅದಾವ, ಸಣ್ಣನಿದ್ದಾಗ ಹಾಕ್ಸಿ.
ಅರೇ ರೇ.
ನೀವು ನನಗೆ ಏಯ್ ಸರ್ರಾಗಿರ ಅಂತ ಓವರ ತಪ್ಪಿ. ನಾನು ಬೇಡ, ಈ ವಿಡಿಯೋನ ಬೇಡ ಅಂತ ನಾನು.
ಇರು.
ಏಯ್, ಸರ್ರಾಗಿರ ಆಗಲ್ಲ.
ಬಿಸ್ತೀನಿ ಬಿಸ್ತೀನಿ ಅಪ್ಪಿ, ನಿಜ.
ಅಲ್ಲಿ ತೋರಿಸ್ಬಿಟ್ಟು ಹಾಕು.
ಇಲ್ಲಿ ನೋಡ್ರಿ, ನಾನು ಸರ್ರಾಕಾಗತ್ತೀನಿ.
ಮಮತ, ಬಾಳ ಓವರ್ ಆತ್ಲೇ ಇದು.
ಇದ್ ನಿನ್ ಕುತ್ತಿಗೆಗೆ ಬರ್ಲಾಗಿತ್ತದಿ, ಎಡ್ ದೊಡ್ಡದೈತಿ.
ಮಮತಾ, ಓವರ್ ಆತಿದ್ ಬಾಳ.
ಹಾ. ಇಲ್ಲ ಬಿಡ.
ಕುದಿ ಬ್ಯಾನ ಆಗ್ತದೆ.
ಬ್ಯಾನ್ ಐತತಿ, ತೆಗಿರೆ.
ಇಷ್ಟೇ ಅಲ್ಲ ಬಿಡು.
ಇವಾಗ ಮಸ್ತ್ ಕಾಣತ್ತಿ ನೋಡ. ಹಿಂಗ್ ಸ್ಟೈಲ್ ಮಾಡಿ ಹೇಳ್ತೀನಿ ನಾನು. ಹಿಂಗ್ ನಿಂದ್ರು, ಹಿಂಗೆ ಹಿಂಗೆ ಐಕನ್, ಹಿಂಗ್ ನಿಂದ್ರು, ಹಿಂಗ್ ಹಿಂಗ್ ನಿಂದ್ರು.
ಸ್ಟೈಲಪ್ಪ, ಸ್ಟೈಲ್ ಅಂದ್ರೆ ಯಾವ ಥರ ಮಾಡ್ತಾರೆ? ಈ ಥರ ಇಟ್ಕೊಂಡು, ಇಲ್ಲ ಇಟ್ಕೊಂಡು, ಇದನ್ನ ಇಲ್ಲಿ ಇಲ್ಲಿ ಹಿಡ್ಕ.
ಯಾರ ನೀವೆಲ್ಲ?
ಅದು ಕಲ್ಪನೆ ಮಾಡ್ದಂಗೆ ಮಾಡ್ಬೇಡ, ಹಿಂಗ್ ಹಿಡ್ಕ ಇದು. ಹಂಗೆ ಒಂದು ಡ್ಯಾನ್ಸ್ ಮಾಡು.
ಡ್ಯಾನ್ಸ್?
ಹಾ.
ಏ, ಡ್ಯಾನ್ಸ್ ಡ್ಯಾನ್ಸ್ ಆಗಲ್ಲ ಏ.
ಡ್ಯಾನ್ಸ್. ಏ, ಮುಚ್ಕ ಮಾಡ್ ಡ್ಯಾನ್ಸ್.
ಹಾ, ನನಗೆ ಒಂಥರ.
ಡ್ಯಾನ್ಸ್ ಮಾಡು. ಅದ್ ನಿಂಗ್ ಹಿಂಗ ಐಕ್ಯಬೇಕಪ್ಪ, ಹಿಂಗ ಐಕೊಂಡ್ ಮಾಡ್ಬೇಕು ಡ್ಯಾನ್ಸ್.
ಹಿಂಗ?
ಹಾ, ಡ್ಯಾನ್ಸ್ ಮಾಡು.
ಏ.
Song ಆಡ್ಬೇಕು.
ಸಿಂಗಲ್ ಅಕ್ಕಿ ಸಿಂಗಲ್ ಅಕ್ಕಿ ಬಾ, ಸಿಂಗಲ್ ಅಕ್ಕಿ ಬಾ.
ಮಾಡ್ಬೇಕಪ್ಪ.
ಏಯ್.
ಚಂದ ಮಾಡ್ಬೇಕು ನೀ, ಚಂದ ಮಾಡ್ಬೇಕು.
ಇಲ್ಲ, ಕ್ಯಾಟ್ ವಾಕ್, ಕ್ಯಾಟ್ ವಾಕ್ ಐತೆ.
ಐತಿ.
ಅಯ್ಯೋ ದೇವ್ರೆ.
ಮಾಡು.
ಯಾವ ಥರ?
ಯಾವ್ದಾನ ಸಾಂಗ್, ನಿಂಗೆ ಇಷ್ಟ ಆಗಿರೋ ಸಾಂಗಿಗೆ ಡ್ಯಾನ್ಸ್ ಮಾಡ್ಬೇಕು. ಅದ್ನ ಸತಿ ಐಕೈತಿ.
ಕ್ಯಾಟ್ ವಾಕ್ ಮಾಡ್ತಾ ಡ್ಯಾನ್ಸ್ ಎಲ್ಲ ಮಾಡಕ್ ಬರಲ್ಲ.
ಇಲ್ಲ ಇಲ್ಲ, ಡ್ಯಾನ್ಸ್ ಮಾಡ್ಬೇಕು, ಸಾಂಗ್ ಹೇಳ್ಬೇಕು.
ಸಾಂಗ್ ಯಾವ್ದು ಹಾಡ? ನೀನ್ ಹಾಡ, ನಾನು ಡ್ಯಾನ್ಸ್ ಮಾಡ್ತೀನಿ.
ನನ್ ಸಾಂಗ್, ನಾನು ಹೇಳಿರೋ ಸಾಂಗಿಗೆ ಡ್ಯಾನ್ಸ್ ಮಾಡ್ಬೇಕು ನೀನು. ಮಾಡ್ತೆ?
ಹ್ಮ್.
ಯಾವ್ದು? ಟಿವಿಯಾಗ ಹಾಕ್ಲೆ?
ಟಿವಿಯಾಗ ಹಾಕ್ತೆ?
ಹ್ಮ್.
ಬೇಡ, ಕಾಪಿರೈಟ್ ಬರುತ್ತೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಯ.
ಅಪ್ಪಿ, ಸೀರೆ ಕುಂದ್ರಲ್ಲ ಅವತ್ತ.
ಅದ್ನ ಯಾಕೆ ನಾನು ಎಷ್ಟ್ ಸತಿ ಹೇಳಿನ್ ಹೇಳ, ಕೈ ಎತ್ತು. ಹಿಂಗ ಐಕೊಂಡು, ಸುಮ್ ಹಿಂಗ ಐಕೊಂಡು ಮಾ ಡ್ಯಾನ್ಸ್ ಹೇಳ್ತೀನಿ ನಾನು. ನನ್ಗೆ ಯಾವ ಸಾಂಗ್ ಬರ್ಲಾಗತ್ತಲ್ಲ ಯಾಕೆ ಇವತ್ತು? ನೀನೇ ಸಾಂಗ್ ಹಾಡಿಗೆ ನೀನೇ ಡ್ಯಾನ್ಸ್ ಮಾಡು.
ಓ ಸಿಂಗಲಕ್ಕಿ ಸಿಂಗಲಕ್ಕಿ ಬಾ, ಓ ಜಿಂಗಲಕ್ಕಿ ಜಿಂಗಲಕ್ಕಿ ಬಾ, ಓ ಸಿಂಗಲ್, ಓ ಸಿಂಗಲಕ್ಕಿ ಜಿಮ್ಮಲಕ್ಕಿ ಬಾ.
ಮಾಡು.
ಏ ಸಾಕಪ್ಪ.
ಏಯ್, ಮಾಡು, ಸೀದಾ ಮಾಡು.
ಏ ಒಲ್ಲಪ್ಪ, ಓವರ್ ಆಗ್ತದೆ ಭಾಳ.
ಇಲ್ಲ ಇಲ್ಲ, ಇನ್ನೊಂದು ಸಾಂಗ್ ಆಡ್ಬಿಡು, ಆಮೇಲೆ ಸುಮ್ಮನೆ ಬಿಟ್ಬಿಡ್ತೀನಿ ನಾನು ನಿನಗೆ.
ಯಾವ್ದು ಆಡ್ಲ?
ಯಾವ್ದು? ಲುಂಗಿ ಡ್ಯಾನ್ಸ್ ಆಡು.
ಲುಂಗಿ ಅನ್ನಿದೇನು ಸೀರೆ?
ಸೀರೆಯಾಗೆ ಲುಂಗಿ ಡ್ಯಾನ್ಸ್ ಆಡಕ್ ಬರಲ್ಲ.
ಏ ಅದೇನಾಯ್ತಪ್ಪ ಸಾಂಗ್?
ಏನೇ?
ಅದನ್ನ ಆಡ್ಬಿಡ್ತೀನಿ ಡೈರೆಕ್ಟ್.
ಯಾವ್ದು?
ಏ lungi dance lungi dance lungi dance lungi dance lungi dance lungi dance Jaya Ani ಸಿಗ ನೀನೇ ಬಿದ್ದು ಬಿದ್ದು ಆಗೈತಲ್ಲ.
ನೀನ್ ಹೆಂಗ್ ಕಾಣಕತ್ತಿ ಗೊತ್ತಾ ನನಗ್ ಕಣ್ಣಿಗ್?
ಏ lungi dance lungi dance lungi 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 dance.
ಸರಿ, ಹಿಂಗೆ ಲುಂಗಿ ಡ್ಯಾನ್ಸ್ ಅನ್ಕತ ಹೊರಗ ಒಂದ್ಸತಿ.
ಏ ಹೊರಗ್ ಸಾಧ್ಯ ಇಲ್ಲ ಬಿಡು.
ಓ ಪಪ್ಪಿ, ಚಂದ ಮಾಡಲಾಗಿ
Lungi dance lungi dance lungi dance lungi dance ಸಾಕಪ್ಪ.
ಅಷ್ಟೇ.
ಯಪ್ಪಿ ಎಷ್ಟು ಅಸಹ್ಯವಾಗಿ ಕಾಣಕತ್ತೀನಿ ಗೊತ್ತೇ ಇಲ್ಲ.
ಚಂದ ಕಾಣತ್ತೀನಿ.
ಏನ್ ಚಂದ ಕಾಣತ್, ನಾಚಿಕಿಲ್ಲ ನಿನಗೆ.
ಅಯ್ಯಪ್ಪ ದೇವ್ರೇ, ಹೊಟ್ಟಿ ಅಮ್ಮ ನಕ್ಕ ನಕ್ಕ.
ಆಯ್ತಾ ನಿಂದ ಬಿಚ್ಚಲ ಇದನ್ನ?
ಹೊರಗ ಒಂದ್ ಸ್ವಲ್ಪ ಹೋಗ್ ಬರ.
ಏ ಹೊರಗೆಲ್ಲ ಆಗಲ್ಲ.
ಹೋಗ್ಬೇಕಿಲ್ಲೇ ಇಲ್ಲೇ ಒಂದು.
ಯಾರನ್ ಬರ್ತಾರ?
ಯಾರು ಬರಲ್ಲ ಹೋಗಿ ಈಗ ಇಷ್ಟೊತ್ತಿಗೆ. ನೋಡ್ರಿ, ಫೈನಲ್ ಆಗಿ ಕೃಷ್ಣಾಗ ರೆಡಿ ಮಾಡೀನಿ. ಯಾವ ತರ ಕಾಣಿಸ್ಲತ್ತನ ಅಂತ ತೋರಿಸ್ತೀನಿ ನೋಡ್ರಿ. ಹೆಂಗ್ ಕಾಣಿಸ್ತಾನ? ಮಸ್ತ್ ಕಾಣಿಸ್ಲತ್ತನಲ್ಲ. ಮತ್ ಯಾರು ಬ್ಯಾಡ್ ಕಮೆಂಟ್ ಎಲ್ಲ ಹಾಕಕ್ ಹೋಗ್ಬೇಡ್ರಿ.
ಬ್ಯಾಡ್ ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ ದಯವಿಟ್ಟು. ನಾನು ಈಗ ಕೇಳಿದಕ್ಕ ಚಾಲೆಂಜ್ ಕೊಟ್ಟಾಳದನ್ನ ಮಾಡ್ಬೇಕಂತ ಮಾಡೀನಿ.
ಅದು ಇರೋದು.
ನಿಮ್ಗೆ ಒಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗ್ಬೇಕಂತ ಮಾಡೀವಿ. ಮತ್ತೆ ಬ್ಯಾಡ್ ಕಮೆಂಟ್ ಏನೇನೋ ಡಬಲ್ ಮೀನಿಂಗ್ ಹಾಕೋದು ಆ ಥರ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು.
ಅಂಥವೆಲ್ಲ ಹಾಕಕ್ ಹೋಗ್ಬೇಡ್ರಿ.
ಮತ್ತೆ ನಾವು ನಿಮ್ಮ ಖುಷಿ ಪಡಿಸ್ಬೇಕಂತ ಒಂದ್ ಮಾಡಿದೀವಿ ಅಷ್ಟೇ.
ಅಷ್ಟೇ. ನಿಮ್ಗೊಂದ್ ಏನೋ ಖುಷಿ ಆಗ್ಲಿ ಅಂತ ಹೇಳಿ ಮಾಡಿರೋದು.
ಒಂದು ಎಂಟರ್ಟೈನ್ಮೆಂಟ್ ಹೊಸ್ದಾಗಿರುತ್ತೆ ಅಂತ ಮಾಡಿದ್ವಿ ಟ್ರೈ.
ಫಸ್ಟ್ ಟೈಮ್ ನಾವು
ಈಕಿ ಸೀರೆ ಉಡಿಸ್ತಾಳ ಅಂತಂತೂ ಇದಂತೂ ನನ್ನ ತಲೆಯಾಗ ಇದ್ದಿದ್ದಿಲ್ಲ. ಈಕೇನೋ
ನಾನೇನೋ ಕೆಲ್ಸ ಹೇಳ್ತೀನಿ ಬೇರೆ ಬೇರೆ ಅಂತ ಮಾಡಿದ್ದೆ.
ನಾನು ಈ ಸೀರೆ ಉಡ್ಸತ್ನಾಗ ಹೇಳಿನಿ ಡಬಲ್ ಮೀನಿಂಗ್ ಕಮೆಂಟ್ ಹಾಕ್ತಾರ ಬೇಡ ಅಂತ. ಮತ್ತೇನ ಅಸಹ್ಯವಾಗಿ ಕಮೆಂಟ್ ಹಾಕ್ಬೇಡ್ರ. ಏನೇನೋ ಅದು ಇದು ಹಾಕ್ತಿರ್ತೀರಿ ಗೊತ್ತೈತೆ ನನಗೆ, ಹಾಕಕ್ ಹೋಗ್ಬಿಡ್ರಿ ದಯವಿಟ್ಟು. ನಾವು ನಿಮ್ಮ ಫನ್ಗೋಸ್ಕರ ಮಾಡಿದ್ವಿ ಒಂದು ಶಾರ್ಟ್ ವಿಡಿಯೋ ಹಾಕ್ತಾಳ ನೋಡ್ಕೊಂಬರ್ರಿ.
ಅಷ್ಟೇ. ನೋಡ್ರಿ.
ಅಡೆಗಿಂದ ಅಡೆಗಿಂದ ತಗ.
ಚಂದ ಅಂದ್ರ ನೀ.
ಸೊ ಗಾಯ್ಸ್, ಫೈನಲಿ ಮುಗೀತು. ಅಸ ಮತ್ತು ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರ, ಪದೇ ಪದೇ ಹೇಳ್ತಾ ಇದ್ದೀನಿ.
ಸುಮ್ಮನೆ ನಿಮ್ ಖುಷಿಗೋಸ್ಕರ ಮಾಡಿ ನಾವು.
ನಾವು ಖುಷಿಗೋಸ್ಕರ, ಫನ್ಗೋಸ್ಕರ ಮಾಡಿದ್ದು. ಮಮತಾ ಓವರಾಗಿ ಕೊಟ್ಬಿಟ್ಲು ಸೀರೆ. ನನಗೆ ಇಷ್ಟನ ಸಿಂಪಲ್ ಆಗೈತೆ.
ಓವರ್ ಆಗಿಲ್ಲ, ಅದು ಸಿಂಪಲ್ ಆಗೈತಿ. ಪಾಪ ಹಿಂಸೆ ಆಗ್ಬಾರ್ದಂತ ಸಾಫ್ಟ್ ಆಗಿರೋ ಸೀರೆ ಕೊಟ್ಟಿ ನೋಡ್ರಿ. ಇದು ಎಷ್ಟ್ ಚಂದ ಐತಿ, ಅದಕ್ಕೆ ಹಿಂಗ್ ಮಾತಾಡ್ತಾನೆ.
ಅಪ್ಪ.
ಬ್ಯಾನೆ ತನ್ಕಿವಿ.
ಬ್ಯಾನ್ ಆಗಿಲ್ಲ, ಎಷ್ಟು ದಿನ ಹಾಕ್ಯಂದಿಲ್ಲಲ್ಲೋ. ಹೋಲ್ ಮಾಡಿಸಿದ್ದೆ ನಾನು ಫಸ್ಟಿಗೆ. ಸಣ್ಣ ವಯಸ್ಸಿನಾಗ ಇದ್ದಾಗ ಹೋಲ್ ಇದ್ದು ನನಗೆ ಕಿವಿಯಾಗ. ಈ ಜೋಳ್ರಿ ಗೀಳ್ರಿ ಅಂತೇಳಿ ಏನು ಬಿಚ್ಚು ಪಾಪ.
ಬಿಸ್ಲೆ.
ನೋಡ್ರಿ, ಫೈನಲಿ ಬಿಚ್ಚಕತ್ತಾಳೆಲ್ಲ. ಅಪ್ಪ, ಇನ್ನು ಹೆಂಗೆ ಹಾಕ್ಯಂತಾರೋ ಹೆಣ್ಮಕ್ಳು ತಗ.
ಆರಾಮ್ ಅನ್ಸ್
ಇವೆಲ್ಲ ಒಂದು ಕೆಜಿ.
ಎಲ್ಲ. ಮತ್ತೆ ಎಷ್ಟು ಕಷ್ಟ ಹೆಣ್ಮಕ್ಳಿಗೆ ಗೊತ್ತೈತೆ.
ಅಯ್ಯೋ ದೇವ್ರೆ, ಹೋಗಿ ಬಾಯಿ ತಕ್ಕೋಬೇಕು.
ಮುಖ ತಕ್ಕ. ಫೈನಲಿ ಲಾಗ್ ಎಲ್ಲ ಮುಗೀತು. ಈ ಲಾಗ್ ನಿಮ್ಗೂ ಇಷ್ಟ ಆಗೈತಿ.
ತುಂಬ ಇಷ್ಟ ಆಗಿದೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಯಾರು ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಿ.
ಹಾಕಕ್ ಹೋಗ್ಬೇಡ್ರಿ, ನಾ ಸುಮ್ನೆ ಫನ್ಗೋಸ್ಕರ ಮಾಡಿದ್ದು.
ನಾನು ಫನ್ಗೋಸ್ಕರ ಮಾಡಿದ್ದೀನಿ. ಸೊ ಡಿಫ್ರೆಂಟ್ ಲಾಗ್ ಮಾಡ್ತೀವಿ ಈಗಲಿಂದ. ಏನಪ್ಪ ಅಂದ್ರೆ,
ನೆಕ್ಸ್ಟ್ ಬರೋದು ಕೃಷ್ಣ ನನ್ಗೆ ಹೇಳೋದು.
ಮಮತಾಗ ಹೇಳ್ತೀನಿ ಅದು ನೋಡಮ್ರಿ ಎಷ್ಟು ಕಮೆಂಟ್ ಬರ್ತಾವಂತ ಮಮತಾಗ.
ನೆಕ್ಸ್ಟ್ ಮಾಡು.
ಮಮತಾಗ ನಂತರ ನಾನು ಈಕಿನ ಕಡೆ ಸಿಂಪಲಾಗಿ ಕೊಡಲ್ಲ, ಟಫ್ ಆಗಿರ್ತಾನೆ ನಾವು.
ನೋಡ್ರಿ ನೋಡ್ರಿ, ನಾನು ಟಫ್ ಆಗಿ ಕೊಡ್ತಾನ, ನಾನು ಬರೀ ಸಿಂಪಲ್ ಆಗಿ.
ಅದು ಹೊರಗಡೆ ಹೋಗಂಗೆ ಮಾಡ್ತೀವಿ. ಈಕಿಗೆ ಪ್ಲ್ಯಾನಿಂಗ್ ಎಲ್ಲ ಬರೀ ಸೀರೆ ಮನೆಗಳದ್ದು ಅಷ್ಟ ಮಾಡಿಸ್ಯಾಳ. ನಾನು ಹೇಳಿಕೊಟ್ರೆ ನನಗೆ ಮಾಡ್ತಾಳೆ ಅದನ್ನು ತಿರುಮಂತ್ರ. ಅದಕ್ಕೆ ಆಕಿಗೆ ಏನು ಹೇಳಿಲ್ಲ. ನೆಕ್ಸ್ಟ್ ಮಮತಾಗ ತೋರ್ಸ್ ನಾನು ಏನೇನು ಕೊಡ್ಬೇಕಂತ ಚಾಲೆಂಜ್. ನೋಡಮ್ರಿ ಎಷ್ಟು ಜನ ಕಮೆಂಟ್ ಹಾಕ್ತೀರಿ ಮಮತಾಗ ಮಾಡಿಸಿ ಅಂತ ನೋಡ್ತೀನಿ. ಸೊ ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇಷ್ಟಪಟ್ಟಿದ್ದೀನಿ ಅನ್ಕೊಂಡಿದ್ದೀನಿ ಈ ಲಾಗ್ನ.
ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ನಮ್ಮ ಚಾನಲ್.
ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ, bye guys, love you all, take care, bye bye.